ನಿರ್ದೇಶಕ ತರುಣ್ ಸುಧೀರ್ ಹಾಗೂ ಸೋನಾಲ್ ವೈವಾಹಿಕ ಜೀವನಕ್ಕೆ ಕಾಲಿಟ್ಟು ಒಂದು ವರ್ಷ ತುಂಬಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಹನ್ನೊಂದರಂದು ಸಿಲಿಕಾನ್ ಸಿಟಿಯ ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ಈ ಜೋಡಿ ಅದ್ದೂರಿಯಾಗಿ ಮದುವೆಯಾಗಿದ್ದರು. ಈ ಜೋಡಿಯ ಮದುವೆಗೆ ಸ್ಟಾರ್ ನಟ ನಟಿಯರು ಎಂಟ್ರಿ ಕೊಟ್ಟು ಶುಭ ಹಾರೈಸಿದ್ದರು. ಇದೀಗ ಈ ಜೋಡಿಗೆ ಒಂದು ವರ್ಷ ತುಂಬಿದ್ದು ತಮ್ಮ ಮೊದಲ ವರ್ಷದ ಆನಿವರ್ಸರಿ ಆಚರಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಸೋನಲ್ ಅವರ ಬರ್ತಡೇ ಕೂಡ ಇದ್ದಿದ್ದರಿಂದ ಡಬಲ್ ಖುಷಿ ಮನೆ ಮಾಡಿದೆ. ಇದೀಗ ಸೋನಲ್ ಅವರ ಬರ್ತಡೇ ದಿನವೇ ಸಿಹಿ ಸುದ್ದಿ ಹಂಚಿಕೊಂಡಿದ್ದು, ಈ ವಿಷಯ ಕೇಳಿ ತರುಣ್ ತಾಯಿ ಮಾಲತಿ ಸುಧೀರ್ ಸಿಕ್ಕಾಬಟ್ಟೆ ಖುಷಿಯಾಗಿದ್ದಾರೆ. ತರುಣ್ ಸುಧೀರ್ ಅವರು ಮಹಾನಟಿ ವೇದಿಕೆ ಮೇಲೆ ತಮ್ಮ ಪತ್ನಿ ಸೋನಲ್ ಅವರಿಗೆ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಪತಿಯ ಕ್ಯೂಟ್ ಸರ್ಪ್ರೈಸ್ ನೋಡಿ ಸೋನಲ್ ಫುಲ್ ಖುಷಿಯಲ್ಲಿ ಲವ್ you ಬಂಗಾರ ಅಂತ ಹೇಳಿದ್ದಾರೆ. ತರುಣ್ ಸುಧೀರ್ ಪತ್ನಿ ಸೋನಲ್ಗೆ ಮೊದಲ ವರ್ಷದ ಮದುವೆ ವಾರ್ಷಿಕೋತ್ಸವ ಹಾಗೂ ಬರ್ತ್ಡೇಗೆ ಸರ್ಪ್ರೈಸ್ ನೀಡಿದ್ದಾರೆ. ವೇದಿಕೆ ಮೇಲೆ ತರುಣ್ ಸುಧೀರ್ ಹಾಗೂ ಸೋನಲ್ ಅವರ ಮದುವೆ ಫೋಟೋದ ಫ್ರೇಮ್, ಅದರ ಸುತ್ತ ಬಲೂನ್ಗಳನ್ನು ಅಂಟಿಸಲಾಗಿತ್ತು. ಇದನ್ನೇ ನೋಡಿದ ಸೋನಲ್ ಸಖತ್ ಖುಷಿಯಾಗಿದ್ದಾರೆ. ಲವ್ you ಬಂಗಾರ ಅಂತ ಗಂಡನ ಹಣೆಗೆ ಮುತ್ತಿಟ್ಟಿದ್ದಾರೆ. ಈ ಜೋಡಿ ತಮ್ಮ ಮದುವೆ ವಾರ್ಷಿಕೋತ್ಸವವನ್ನು ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಸೋನಲ್ ಅವರಿಗೆ ಬೆಲೆ ಬಾಳುವ ಸೀರೆ ಒಂದನ್ನು ಉಡುಗೊರೆಯಾಗಿ ನೀಡಿದ್ದು, ಅದನ್ನು ನೋಡಿ ಸೋನಲ್ ಸಂತೋಷದಿಂದ ಕಣ್ಣೀರು ಹಾಕಿದ್ದಾರೆ. ತರುಣ್ ಸುಧೀರ್ ಸೋನಲ್ ಮದುವೆಯ ನಂತರ ಸಿನಿಮಾಗಳಿಂದ ಕೊಂಚ ಬ್ರೇಕ್ ತೆಗೆದುಕೊಂಡು ಜಾಲಿ ಟ್ರಿಪ್ ಅಂತ ಸುತ್ತಾಡಿದ್ದರು. ಇದೀಗ ಎಂದಿನಂತೆ ಇಬ್ಬರು ತಮ್ಮ ತಮ್ಮ ಸಿನಿಮಾದ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಮಧ್ಯೆ ಸೋನಲ್ ಮತ್ತು ತರುಣ್ ಅವರಿಂದ ಗುಡ್ ನ್ಯೂಸ್ ನಿರೀಕ್ಷಿಸಬಹುದಾ ಮತ್ತು ಮಾಲತಿ ಸುಧೀರ್ ಅವರು ಅಜ್ಜಿ ಆಗುತ್ತಿದ್ದಾರೆ ಎಂಬ ಪ್ರಶ್ನೆಗೆ, ಎಲ್ಲದಕ್ಕೂ ದೇವರು ಕಣ್ಣು ಬಿಡಬೇಕು, ನಮಗೂ ಆಸೆ ಇದೆ, ಆದರೆ ಸಮಯ ಕೂಡಿ ಬರಬೇಕು ಎಂದು ತರುಣ್ ಸುಧೀರ್ ತಾಯಿ ಮಾಲತಿ ಅಜ್ಜಿಯಾಗುವುದರ ಬಗ್ಗೆ ಮಾತನಾಡಿದ್ದಾರೆ. ನೀವು ಸಹ ಕಾಮೆಂಟ್ ಮಾಡಿ ಸೋನಲ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿ.